ಎಂತ ಕೆಲಸ ಮಾಡ್ಬಿಟ್ಟೆ ನೀನು ನಾನು ಹೇಗಾದ್ರೂ ಮಾಡಿ ಬಾಲನಿಂದ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಸೋಣ ಅಂತ ಇದ್ದೆ ಆ ಪ್ಲಾನ್ ಎಲ್ಲ ನಿನ್ನಿಂದ ಹಾಳಾಗೋಯ್ತು ಅಮೋಗ್ ನಿನ್ನೆ ಹೇಳ್ದಲ್ಲ ಐವತ್ ಕೋಟಿ ಅಡ್ಜಸ್ಟ್ ಮಾಡ್ತೀನಿ ಅಂತ ನೀನ್ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೇಕು ಅದು ನಾಳೆ ಸಂಜೆ ಅಷ್ಟಲ್ಲೇ ಬರ್ತಿದ್ಯಲ್ಲ ಎಲ್ಲ ಹೋಗಿದ್ದಾನು ಹೋಯ್ತು ಪೀಡೆ ಅಂದ್ರೆ ಮತ್ತೆ ಬಂದ್ನಲ್ಲ ತಿನ್ನಕ್ಕೆ ಮಲ್ಗಕ್ಕೆ ಈ ಮನೆ ಬಿಟ್ರೆ ಮತ್ತೆ ಜಾಗ ಇದೆ ಅವ್ನಿಗೆ ಇವನು ನನ್ನ ಮಗಳ ಜೀವನನ ಹಾಳು ಮಾಡೇ ಹೋಗೋದು ಅಂತ ಅನ್ಸುತ್ತೆ ಟೈಮ್ ಕೊಡಿ ನೋ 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 ಮಾಡ್ತೀನಿ ಆಗೋದೇ ಇಲ್ಲ ನಾಳೆ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ ಕಂಪ್ನಿನ ನಾವು ಟೇಕ್ ಓವರ್ ಮಾಡ್ತೀವಿ ಅಂಡ್ ನಿಮ್ ಮನೆ ನಿಮ್ ಕೆಲಸ ಎಲ್ಲ ಹೋಗುತ್ತೆ ನೀನ್ ಇವತ್ ಸುಮ್ನದಿದ್ರೆ ನಮ್ ಕಂಪನಿ ಅಷ್ಟೇ ಅಲ್ಲ ಈ ಮನೆ ನಮ್ ಮಾನ ಮರ್ಯಾದೆ ಎಲ್ಲಾ ಉಳಿತಿತ್ತು ಬೆಳಿಗ್ಗೆ ಇನ್ವೆಸ್ಟ್ ಮಾಡಕ್ ಬಂದ್ ಬಾಲಾಗೆ ಅವಮಾನ ಮಾಡಿದೆ ನನಗೆ ಈಗ ಬೇರೆಲ್ಲೂ ಅಮೌಂಟ್ ಅಡ್ಜಸ್ಟ್ ಆಗ್ತಿಲ್ಲ ಸಡನ್ ಆಗಿ ಅಷ್ಟೊಂದು ದುಡ್ನ ಯಾರ್ ಕೊಡ್ತಾರೆ ನಿಜವಾಗ್ಲೂ ನೀವು ಗಂಡಸ ಮದ್ವೆ ಎರಡು ವರ್ಷ ಆದ್ರೂ ನನ್ನ ಮಗಳಿಗೊಂದು ಮಗು ಕೊಡೋ ಯೋಗ್ಯತೆ ಇಲ್ವಾ ನಿಮಗೆ ಅಮೋಗ್ ಶ್ರೀಲೀಲಾನ ಮದುವೆ ಆಗಿ ಅವತ್ತಿಗೆ ಎರಡು ವರ್ಷ ಆಗಿತ್ತು ಮದುವೆ ಆದಾಗ್ಲಿಂದ ಇಲ್ಲಿವರೆಗೆ ಅತ್ತೆ ಮನೇಲೆ ಇದ್ದ ಅಮೋಗ್ಗೆ ಅಲ್ಲಿ ಸಾಕಷ್ಟು ಅವಮಾನ ಆಗ್ತಿತ್ತು ಹೌದು ನಿನಗೆ ಇರುವಂತ ರೋಗ ಏನಾದ್ರೂ ಇದೆಯಾ ಸರೋಜಾ ದೃಷ್ಟಿಯಲ್ಲಿ ಅಮೋಘ್ ಕೆಲಸಕ್ಕೆ ಬಾರದೆ ಇರೋ ಒಬ್ಬ ನಾಲಾಯಕ್ ಆಗಿದ್ದ ಏನೋ ಏನ್ ಹಾಗೆ ನೋಡ್ತಾ ಇದ್ಯಾ ಎರಡು ವರ್ಷ ಆದ್ರೂ ಕೆಲಸ ಕಾರ್ಯ ಇಲ್ಲದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ಕೊಡ್ತು ಬಿದ್ದಿದ್ಯಲ್ಲ ನಿಂದು ಒಂದು ಗಂಡ ಜನ್ಮಾನ ನೋಡಿ ಅತ್ತೆ ನಾನು ಸಂಪಾದನೆ ಮಾಡೋದಿಲ್ಲ ನನ್ನ ಕೈಯ್ಯಲ್ಲಿ ಶ್ರೀಲೀಲ ಸಾಕು ಯೋಗ್ಯತೆ ಇಲ್ಲ ಅಂತ ಗೊತ್ತಿದ್ದೆ ಅಲ್ವಾ ಶ್ರೀಲೀಲ ಕೂಡ ನನ್ನ ಮದುವೆ ಆಗಿತ್ತು ಈ ರೀತಿ ಮತ್ತೆ ಮತ್ತೆ ನನ್ನ ಚುಚ್ಚಿಕ್ಕೊಳ್ಬೇಡಿ ಪ್ಲೀಸ್ ನನಗೂ ಹರ್ಟ್ ಆಗುತ್ತೆ ವರ್ಕ್ಲೋಡ್ ತುಂಬ ಜಾಸ್ತಿ ಆಯಿತು ಇಟ್ ವಾಸ್ ಎ ಸ್ಟ್ರೆಸ್ಫುಲ್ ಡೇ ಅಲ್ಲ ಓಕೆ ಯು ರಿಲ್ಯಾಕ್ಸ್ ನಾನು ಅಪ್ ಆಗಿ ಬರ್ತೀನಿ ಓಕೆ ಮದ್ವೆ ಆಗಿ ಎರಡ್ ವರ್ಷ ಆದ್ರೂ ಕೆಲ್ಸ ಇಲ್ಲ ಹೆಣ್ತಿನ ಸಾಕ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ ಹೆಂಡ್ತಿ ನೋಡಿದ್ರೆ ಕಂಪನಿ ಮ್ಯಾನೇಜರ್ ನೀ ನೋಡಿದ್ರೆ ಮನೆ ಮಠ ಇಲ್ದೇ ಇರೋ ಬೆಗ್ಗರ್ ಬಡವನ್ ಕೋಪ ಮೂಲ ಈ ಟೈಮಲ್ಲಿ ಸೈಲೆಂಟ್ ಆಗಿದ್ದೇನೆ ಅಮೋಕ್ ಕಾಫಿ ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿದ್ಯಾ ನೀನು ಹೋಗಿ ರಿಲ್ಯಾಕ್ಸ್ ಮಾಡು ಈ ನನ್ನ ಕಾಫಿ ನಿನಗೆ ಲೀಲಾ ಎಷ್ಟು ದಿನ ಅಂತ ಈ ಭಿಕಾರಿ ಸಾಕ್ತೀಯಾ ನನ್ನ ಚಿಂತೆ ಈಗ ಅದಲ್ಲ ಕಣೆ ಮದ್ವೆ ಮುಂಚೆ ಯಾವಾಗ್ಲೂ ಖುಷಿಯಾಗಿದ್ದ ಅಮೋಗ್ ಸಡನ್ ಆಗಿ ಏನಾಯ್ತು ಎರಡು ವರ್ಷದಿಂದ ಅವನ್ ಮನ್ಸಲ್ಲಿ ಏನಿದೆ ಯಾಕೆ ಈ ರೀತಿ ಬದ್ಲಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ ಬದಲಾಗಿರೋದು ಅವನ್ಗಿಂತ ಜಾಸ್ತಿ ನೀನು ನಿನ್ ಮುಖದಲ್ಲಿ ನಗು ನೋಡಿ ಎಷ್ಟೋ ದಿನ ಆಯ್ತು ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡು ಈ ನಿನ್ ಭಿಕಾರಿ ಗಂಡನ್ನ ಹಳೆ ಕಾಲದ ಮುದುಕಿ ತರ ನೋಡ್ಕೊಳ್ಳೋದು ಬಿಟ್ಟು ಡಿವೋರ್ಸ್ ಕೊಟ್ಟು ನೆಮ್ಮದಿಯಾಗಿರು ಯಾಕೆಷ್ಟೊಂದು ಟೆನ್ಶನ್ ಆಗಿದ್ಯಾ ಯಾವತ್ತೂ ಆಗ್ತಾ ಇರೋ ಲಾಸ್ ನಮ್ ಕಂಪನಿಗೆ ಆಗಿದೆ ಒಂದು ವಾರದಲ್ಲಿ ಐವತ್ತು ಕೋಟಿ ಬೇಕು ಫಂಡಿಂಗ್ ಹೇಗ್ ಮಾಡೋದು ಯಾರ ಹತ್ರ ದುಡ್ಡು ಕೇಳೋದು ಈ ಟೈಮ್ ಅಲ್ಲಿ ಯಾರು ಅಮೌಂಟ್ ಕೊಡ್ತಾರೆ ಒಂದು ವೇಳೆ ಅಮೌಂಟ್ ಏನಾದರೂ ಅರೇಂಜ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಕಂಪನಿನೂ ಮುಳುಗೋಗುತ್ತೆ ನಾವು ಮುಳುಗೋಗ್ತೀವಿ ಇಂಡಿಯಾದ ನಂಬರ್ ಒನ್ ಕಂಪ್ನಿ ಅರ್ಸು ಮೀಡಿಯಾದಲ್ಲಿ ಮ್ಯಾನೇಜರ್ ಆಗಿ ಬಾಲಾ ವರ್ಕ್ ಮಾಡ್ತಿದ್ದಾನೆ ಅವನ್ ಹೇಗೂ ನಿನ್ ಫ್ರೆಂಡ್ ಅಲ್ವಾ ಒಂದ್ ಮಾತ್ ಕೇಳಿದ್ರೆ ಪಕ್ಕಾ ನಿನ್ ಪ್ರಾಬ್ಲಮ್ಗೆ ಆನ್ಸರ್ ಸಿಗುತ್ತೆ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರಿ ಒಂದ್ ಮಾತ್ ಕೇಳ್ತೀನಿ ಹೋಗಿ ಹೋಗಿ ಆ ಬಾಲನತ್ರ ಹಣ ಕೇಳೋದ ಬಾಲನ ಬಾಲನ ಹತ್ರ ಕೇಳುವಷ್ಟೇ ಹಿಲ್ ಟೇಕ್ ಕೇರ್ ಆಫ್ ರೈಟ್ ವರಿ ನಿನಗೆ ಬೇಕಾಗಿರೋ ಕೋಟಿ ನಾನು ಕೊಡ್ತೀನಿ ಅದಕ್ಕೆ ಆ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಲ್ಲ ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ ಕೋಟಿ ಎಲ್ಲಿಂದ ತಗೊಬರ್ತೀಯ ಅಯ್ಯೋ ಹೋಪ್ಲೆಸ್ ಅಮೋಂಗ್ ಅಮೌಂಟ್ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಬೇಡ ನಾನು ಹೇಗಾದರೂ ಮಾಡಿ ಅರೇಂಜ್ ಮಾಡ್ತೀನಿ ಡೋಂಟ್ ವರಿ ಶ್ರೀಮಂತ ಹೆಂಡತಿಗೆ ಗಂಡ್ ಅಮೋಂಗ್ ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ ಎಂತ ಶ್ರೀಮಂತ ಹೆಂಡತಿಗೆ ಎಂತ ಬೆಗರ್ ಗಂಡ ಎರಡ್ ವರ್ಷ ಆದ್ರೂ ಕೆಲ್ಸ ಕಾರ್ಯ ಇಲ್ಲದೆ ನನ್ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳಿತನ್ಕೊಂಡ್ ಬಿಟ್ಟಿದ್ಯಲ್ಲ ನಿಂದು ಒಂದ್ ಗಂಡ ಜನ್ಮಾನ

ನನ್ನ ಹಣೆ ಬರೀ ಸರಿಯಿಲ್ಲ ಯಾವಾಗಲೂ ನಾನು ಅಕೌಂಟ್ ಖಾಲಿನೇ ಇರುತ್ತೆ ಹೇಳ್ಕೊಳಕ್ಕೆ ಒಳ್ಳೆ ಜಾಬು ಇಲ್ಲ ಆದರೆ ಹೇಳೋಕೆ ನನ್ನ ಹತ್ರ ರಹಸ್ಯ ಇದೆ ಆದರೆ ಆ ರಹಸ್ಯ ಈಗಲೇ ಎಲ್ರಿಗೂ ಹೇಳಿದರೆ ಯಾರೂ ನಾನು ನಂಬೋಲ್ಲ ಎರಡು ವರ್ಷ ಆದಮೇಲೆ ಕಾಲ್ ಮಾಡಿದ್ದೀರಾ ಹೇಗಿದ್ದೀರಾ ಮತ್ತೆ ಮುಂದೇನು ಮಾಡೋದು ಹಲೋ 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 ಇದೆ ಸರಿಯಾದ ವಾರಿ ಟೇಕ್ ಇಟ್ ಈಸಿಶನ್ ಟೆನ್ಷನ್ ಹೋಗ್ಬೇಡ ಹೋಗಬೇಡ ನಾಳೆ ಎಲ್ಲ ಸಾರ್ಟ್ ಔಟ್ ಆಗ್ಬಿಡುತ್ತೆ ಆಯ್ತಾ ಬಾಯ್ ಬಾಯ್ ಹ್ಮ್ ಏನ್ ಬೇಗರ್ ಸಾಹೇಬ್ರೆ ದುಡ್ಡು ಅರೇಂಜ್ ಆಯ್ತಾ ಭಿಕ್ಷೆ ಬೇಡಿದಲ್ಲ ಆಗಿದ್ರೆ ಬೇಗ ಐವತ್ ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು ಮರಿಬೇಡ ಏನ್ ಬೇಗರ್ ಸಾಹೇಬ್ರೆ ದುಡ್ ಅರೇಂಜ್ ಆಯ್ತಾ ಭಿಕ್ಷೆ ಬೇಡಿದಲ್ಲ ಆಗಿದ್ರೆ ಬೇಗ ಐವತ್ ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು ಮರಿಬೇಡ ಅತ್ತೆ ನನ್ನ ಕಾಲು ತುಂಬ ನೋಯ್ತಾ ಇದೆ ಎಣ್ಣೆ ಬಿಸಿ ಬಾ ಹೋಗು ಅತ್ತೆ ಎಣ್ಣೆ ಬಿಸಿಯಾಗಿದೆ ಹಲೋ ಎಣ್ಣೆ ಇಟ್ಟು ಹೋಗ್ಬಿಟ್ರೆ ನನ್ನ ಕಾಲು ಹೋಗ್ಬಿಡತ್ತಾ ಎಣ್ಣೆಚ್ಚಾರೋ ಮಸಾಜ್ ಮಾಡ್ತಾರೆ ಮಸಾಜ್ ಮಾಡೋ ಹಚ್ಚು ಮಸಾಜ್ ಮಾಡೋ ಕ್ಲೀನಾಗಿ ಮಸಾಜ್ ಮಾಡೋ ಸರಿಯಾಗಿ ಕೆಲಸನೂ ಕಲ್ತಿಲ್ವಲ್ಲೋ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅದು ಹೇಗೆ ಹೊರಗಡೆ ಜೀವನ ಮಾಡ್ತೀಯೋ ಏನೋ ಅದು ಎಷ್ಟು ಚೀಪಾಗಿ ನೋಡ್ತಿರೋ ನೋಡಿ ಆದರೆ ಮುಂದೊಂದು ದಿನ ನಾನು ಯಾರು ಅಂತ ಗೊತ್ತಾಗುತ್ತಲ್ಲ ಅವತ್ತು ನಿಮಗೆಲ್ಲ ನೋಡ್ಕೋತೀನಿ ಇಷ್ಟಕ್ಕೂ ನಾನು ಹಿಂಡ್ತಿರ್ಷಿಲಿಲ್ಲಗೋಸ್ಕರ ಮಾತ್ರ ನೀವು ಕೂಡ ಹಿಂಸೆನೆಲ್ಲ ಸಹಿಸ್ಕೋತಾ ಇದ್ದೀನಿ ಇಲ್ಲ ಅಂದರೆ ಇಲ್ಲಿ ನಡೋ ಕಥೆನೇ ಬೇರೆ ಇರ್ತಾಯಿತ್ತು ಕೆಲಸ ಆಯಿತು ನಾನು ಹೊಡ್ಲ ಅಮೋಗ್ ನಿನ ಕೆಲ್ಸನೂ ಇಲ್ಲ ಕಾರ್ಯನೂ ಇಲ್ಲ ನನ್ನ ಮಗಳಿಗೆ ಮಗು ಕೂಡ ಯೋಗ್ಯತೆನೂ ಇಲ್ಲ ಯಾಕೋ ಸುಮ್ಮನೆ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದ್ಯಾ ಅಮೋಗ್ ಆಗ್ಲೇ ಲೇಟ್ ಆಯ್ತು ಮಲಬ್ಬಾ ಬಾ ಅಂದ್ರೆ ಏನ್ ಬಾ ಈ ಲೀಲಾ ಅದ್ಯಾವಾಗ ಬದಲಾಗ್ತಾಳೋ ಏನೋ ಈ ವೇಸ್ಟ್ ಬಾಡಿಗೆ ಅದ್ ಯಾವಾಗ ಡಿವೋರ್ಸ್ ಕೊಡ್ತಾಳೋ ಈ ಮನೆಗೆ ಶ್ರೀಮಂತಾಳೆನ್ ಯಾವಾಗ ಕರ್ಕೊ ಬರ್ತಾಳೋ ಏನೋ ಗುಡ್ ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ರೆಡಿ ಇವತ್ತು ಇಷ್ಟೊಂದು ಹ್ಯಾಪಿ ಇವತ್ತು ಪ್ರಕಾಶ್ ಮೀಟಿಂಗ್ ಅಲ್ವಾ ಕಾರ್ ತಗೊಂಡು ಹೋಗ್ಬೇಡ ಅಂತ ಅಮ್ಮಂಗೆ ಎಸ್ಸಲ್ಲಿ ಹೇಳಿದ್ರು ಕೇಳಲ್ಲ ಮೊದ್ಲೇ ಲೇಟ್ ಆಗಿದೆ ಬುಕ್ ಮಾಡಿರೋ ಕ್ಯಾಬ್ ಯಾವಾಗ ಬರುತ್ತೋ ಆಫೀಸ್ ನಾನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡೇನೋ ಹೋಗ್ತೀಯಾ ಸರಿ ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತೀಯಾ ಇನ್ ಅರ್ಧ ಗಂಟೆಲಿ ಅಲ್ಲಿರ್ಬೇಕು ಸ್ಕೂಟ್ರಲ್ಲಿ ಆಫೀಸಿಗೆ ಕರ್ಕೊಂಡು ಹೋಗ್ತಾನ ಅಷ್ಟೊಂದಾಗಿ ಚಿಂತೆ ಮಾಡ್ತೀಯಾ ನಾನು ಇದ್ದೀನಲ್ವಾ ಬಾ ಕೂತ್ಕೊ ಸರಿ ಹೋಗೋಣ

ಒನ್ ಅವರ್ ಮುಂಚೆನೆ ನಿನ್ನ ಮೀಟ್ ಮಾಡೋಕ್ಕೆ ನಿನ್ನ ಆಫೀಸ್ವರೆಗೂ ಬಂದಿದ್ದೀನಿ ಜಸ್ಟ್ ಬಿಕಾಸ್ ಆಫ್ ಯು ಇಲ್ಲ ನೀನು ಇವತ್ತು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೀಯ ಆದರೆ ನಿಮ್ಮ ಮನೆ ಕೆಲಸ ಒಂಥರ ಇರೋ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಆಫೀಸಿಗೆ ಬರಬಾರ್ದಾಗಿತ್ತು ಈ ಥರ ಸ್ಕೂಟ್ರಲ್ಲಿ ಬರೋ ಬದಲು ನನಗೆ ಹೇಳಿದ್ದಿದ್ರೆ ಹೊಸ ಕಾರಿಗೆ ಗಿಫ್ಟ್ ಮಾಡ್ತಿದ್ನಲ್ಲ ಎನಿವೇ ಇರಲಿ ಬಿಡು ಲೀಲಾ ಐ ಹ್ಯಾವ್ ಅ ಸರ್ ಪ್ರೈಸ್ ಫಾರ್ ಯು ಲೀಲಾ ನಿನಗೆ ಡ್ರೀಮ್ ನೆಕ್ಲೆಸ್ ಅಂದರೆ ಇಷ್ಟ ಅಲ್ವಾ ನಿನಗೋಸ್ಕರ ಆರ್ಡ್ರ್ ಮಾಡಿ ತರಿಸಿದ್ದೀನಿ ಹ್ಯಾಬಿಟ್ ನನ್ನೇ ಅನ್ನೋದಲ್ಲದೆ ನನ್ನ ಮುಂದೆನೇ ನನ್ನ ಹೆಣ್ತನೇ ಹೋಗ್ತೀಯ ಇವಾಗ ಏನು ಮಾಡ್ತೀನಿ ಅಂತ ನೋಡು ಇದು ಡ್ರೀಮ್ ನೆಕ್ಲೆಸ್ ಅಲ್ವಾ ಎಸ್ ಇಂಡಿಯಾದಲ್ಲಿ ಒಬ್ಬರ ಹತ್ರ ಮಾತ್ರ ಇದೆ ಅಂತ ಹೌದಾ ಅಫ್ಕೋರ್ಸ್ ಪ್ರಪಂಚದಲ್ಲಿ ಎಂಟು ವರ್ಷ ಮಾತ್ರ ಇದೆ ಅಂತ ಮೈ ಗುಡ್ನೆಸ್ ಇದು ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಅಂತಂದ್ರೆ ಇದು ನನ್ನ ಪುಣ್ಯ ಕೆನೆ ಸ್ವೀಟ್ ಓ ಸಾರಿ ಸಾರಿ ಇದ್ರ ವ್ಯಾಲ್ಯೂ ಗೊತ್ತ ನನಗೆ ಟರ್ಟಿ ಫೆಲೋ ಇದು ಡ್ರೀಮ್ ನೆಕ್ಲೆಸ್ ಈ ತರ ಹರಿದೋಗಿರೋ ಬಟ್ಟೆ ಹಾಕೊಂಡಿರೋ ನಿನ್ನಂತ ಬಿಕಾರಿಗಳ ಕಣ್ಣಿಂದ ನೋಡೋದೇ ಒಂದು ಪುಣ್ಯ ಏನೋ ಪಾಪ ನೋಡ್ಲಿ ಅಂತ ಕೈ ಕೊಟ್ರೆ ಅದನ್ನೇ ಹಾಳು ಮಾಡಿದ್ಯಲ್ಲ ಇವತ್ತು ನಿನ್ನ ಕತೆ ಮುಗಿತು ಅಂತಾನೆ ಅರ್ಥ ಮೋಸ ಹೋದೋ ಬಾಲ ನಿಜವಾದ ಡ್ರೀಮ್ ನೆಕ್ಲೆಸ್ ಕೆಳಗಡೆ ಬಿದ್ದರೆ ಈ ತರ ಪುಡಿ ಪುಡಿ ಆಗಲ್ಲ ಇದು ನಿಜವಾದ ಡ್ರೀಮ್ ನೆಕ್ಲೆಸ್ ಅಲ್ಲ ಇಟ್ಸ್ ಕಾಪಿ ವರ್ಷನ್ ಯಾರೋ ನಿನಗೆ ಸರಿಯಾಗಿ ಅಮರ್ಸಿದ್ದಾರೆ ಲೀಲಾ ಮುಂದೆ ಹೇಗೋ ಕಳ್ಳ ಕೊಟ್ಟು ಲೀಲಾ ನನ್ನ ಇಷ್ಟಪಡುವಾಗ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಈ ತಿರ್ಪೆ ನನ್ನ ಮಗ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ದ ಏನಿಲ್ಲ ನನಗೆ ಅವಮಾನ ಮಾಡಬೇಕು ಅಂತಲೇ ಅಪಾಯಿಂಟ್ಮೆಂಟ್ ತೋಂಡಿದ್ಯಾ ಈ ತರ ನಾಲ್ಕು ನನ್ನ ಮಕ್ಕಳೆಲ್ಲ ನನಗೆ ಅವಮಾನ ಥರ ಆಯ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಎವ್ರಿಥಿಂಗ್ ಇಲ್ಲ ಇಲ್ಲ ಬಾಲಾ ಗುಡ್ ಬಾಯ್ ಅಮೋಗ್ ಬಾಲಾ ಬಾಲಾ ಪ್ಲೀಸ್ ಲಿಸನ್ ಟು ಮೀ ದಯವಿಟ್ಟು ನನ್ನ ಮಾತು ಕೇಳಿ ಡೋಂಟ್ ಗೋ ಬಾಲಾ ಬಾಲಾ ನಿನಗೆ ಬೇಕಾಗಿರೋ ಐವತ್ತು ಕೋಟಿ ಈ ಬ್ಲಾಕ್ ಕಾರ್ಡಲ್ಲಿದೆ ಅಮೋಗ್ ತಮಾಷೆ ಮಾಡೋ ಟೈಮ್ ಆಯ್ತು ನಿನಗೇನಾದ್ರು ಡೌಟ್ ಇದ್ದರೆ ಹ್ಞೂ ನೀನೇ ಚೆಕ್ ಮಾಡ್ಕೊ ಇದ್ರ ಪಾಸ್ವರ್ಡ್ ನಿನ್ನ ಡೇಟ್ ಆಫ್ ಬರ್ತ್ ಐವತ್ತು ಕೋಟಿ ಕೋಟಿ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಿದೆ ಅಮೋಕ್ ಅಮೋಘ್ ನಿನ್ನೇ ಮುಂದೆ ಅರಸು ಅಂತ ತೋರಿಸ್ತಿದೆ ಅರಸು ಅಂತಂದ್ರೆ ಇಂಡಿಯಾದಲ್ಲೇ ಒನ್ ಆಫ್ ದ ರಿಚೆಸ್ಟ್ ಫ್ಯಾಮಿಲೀಸ್ ದ ಗ್ರೇಟ್ ಅರಸು ಫ್ಯಾಮಿಲಿಗೆ ಸೇರಿದವನ ನೀನು ಅಮೋ ಹಾಗೆ ಈ ಅಮೋಘ್ ಯಾರು ಕಡು ಬಡವನ ಹಾಗೆ ಜೀವನ ಮಾಡ್ತಿರೋ ಅಮೋಘ್ ಹತ್ರ ಅಷ್ಟೊಂದು ಹಣ ಬಂದಿದ್ದಾದ್ರೂ ಹೇಗೆ ಅಮೋಘ್ ಶ್ರೀಮಂತಾನ ಒಂದು ವೇಳೆ ಶ್ರೀಮಂತಾನೆ ಆಗಿದ್ರೆ ಕೆಲಸದವನ ಹಾಗೆ ಮನೆ ಅಳಿಯಂತರ ಬದುಕ್ತಿರೋದಾದ್ರೂ ಯಾಕೆ ಯಾರಿಗೂ ತಿಳಿಯದ ಅಮೋಘ್ ಜೀವನದ ರಹಸ್ಯ ತಿಳಿಬೇಕಾ ಹಾಗಾದ್ರೆ ಇನ್ಯಾಕ್ತಡ ತಡ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಕೇಳ್ತಾ ಇರಿ ಅರಸು